ಹಲೋ ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ Kabbalamma channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ? ನಾನು ಚೆಂದಾಗಿದ್ದೀನಿ. ಬನ್ನಿ ಈಗ ಚಪಾತಿಗೆ ಸೋರೆಕಾಯಿ ಆಲೂಗೆಡ್ಡೆ ಹಾಕಿ ಒಂದು ಗ್ರೇವಿ ಮಾಡ್ಕೊಳ್ಳೋಣ. ಮಾಡೋ ವಿಧಾನ ತೋರಿಸ್ತಾ ಇದ್ದೀನಿ. ಎಣ್ಣೆ ಹಾಕಿದ್ದೀನಿ. ಇದರಲ್ಲಿ ಸೋರೆಕಾಯಿ ಒಂದು ಆಲೂಗೆಡ್ಡೆ ಹಾಕಿ ಹಚ್ಚಿಟ್ಕೊಂಡಿದ್ದೀನಿ. ಒಂದೆರಡು ಟೊಮೆಟೊ, ಒಂದೆರಡು ಈರುಳ್ಳಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಸಾಸಿವೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಕರಿಬೇವು, ಈರುಳ್ಳಿ, ಈರುಳ್ಳಿ ಚೆಂದಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಈರುಳ್ಳಿ ಚೆಂದಾಗಿ ಫ್ರೈ ಆಗಿದೆ. ಟೊಮೆಟೊ ಹಾಕೊಳ್ತಾ ಇದ್ದೀನಿ. ಈಗ ಟೊಮೆಟೊ ಚೆಂದಾಗಿ ಫ್ರೈ ಆಗಿದೆ. ನಾನು ತೊಳೆದಿಟ್ಕೊಂಡಿದ್ದ ಆಲೂಗೆಡ್ಡೆ ಸೋರೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೊಂದ್ಸಲ ತಿರುಗಿಸ್ಕೊಳ್ಳೋಣ. ಈಗ ಇದಕ್ಕೊಂದು ಒಂದು ಸ್ಪೂನು ಸಾಂಬಾರು ಪುಡಿ ಹಾಕ್ಕೊಳ್ತೀನಿ. ಇದು ನಮ್ಮ ಮನೇಲೇ ಮಾಡಿರೋ ಅಂಥ ಪುಡಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಈ ಬಿಸಿಲು ಕಾಲದಲ್ಲಿ ಉಪ್ಪು ಸ್ವಲ್ಪ ಕಮ್ಮಿ ಬಳಸಿ. ಬಿಸಿಲು ಕಾಲ ಅಂತಲೇ ಎಲ್ಲ ಉಪ್ಪು ಕಮ್ಮಿ ಬಳಸೋದ್ರಿಂದ ನಮಗೂ ಒಳ್ಳೆಯದು. ಈಗ ಅದೊಂದು ಚೂರು ಫ್ರೈ ಮಾಡ್ಕೊಂಡಿದ್ದೀನಿ.
ಇದಕ್ಕೊಂಚೂರು ನೀರು ಹಾಕಿ ಮುಚ್ತೀನಿ. ಸೋರೆಕಾಯಿ ನೀರು ಬಿಟ್ಕೊಳ್ಳುತ್ತೆ, ಜಾಸ್ತಿ ನೀರು ಬೇಡ. ಒಂಚೂರು ಹಾಕಿದ್ದೀನಿ. ಈಗ ಆಗಿದೆ. ಇದು ಮುಚ್ಚುಳ ಮುಚ್ಚಿಬಿಡ್ತೀನಿ. ಇದು ಒಂದು ಕೂಗು ಬರೋವರೆಗೂ ಹೀಗೆ ಬಿಟ್ಬಿಡೋಣ. ಈಗ ಇದು ಎರಡು ಸಲ ಕೂಗು ಏರ್ ಹೋಗಿದೆ. ನಾನು ಕುಕ್ಕರ್ ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದೀನಿ. ನೋಡಿ, ಚಪಾತಿ ಗ್ರೇವಿ ರೆಡಿಯಾಗಿದೆ. ನಾನು ಸಾಟಿ ಹಾಕಿ ಚಪಾತಿ ಮಾಡಿದ್ದೀನಿ, ಎಷ್ಟು ಚೆಂದಾಗಿ ಬಂದಿದೆ ನೋಡಿ. ಟೇಸ್ಟು ತುಂಬ ಚೆಂದಾಗಿ ಬಂದಿದೆ. ನೀವು ಚಪಾತಿ ಜೊತೆ ಯಾವಾಗನ ಈ ಥರ ಗೊಜ್ಜು ಮಾಡ್ಕೊಂಡು ತಿನ್ಬೋದು. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ ಅಂತ ಬೇಡ್ಕೊಂಡು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.